Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಎಲ್ರಿಗೂ ಹೆಣ್ಮಕ್ಳಿಗೂ ಎಲ್ಲಿಲ್ಲದ ಒಂದು ಸಂತೋಷ, ಎಷ್ಟೇ ಕಷ್ಟಗಳಿದ್ರೂ ಕೂಡ ಅದನ್ನು ಮರೆತು ನಾವು ಈ ಒಂದು ನವರಾತ್ರಿಗಳಲ್ಲಿ ಪೂಜೆಯನ್ನು ಮಾಡುವಂಥದ್ದು ತುಂಬ ಹತ್ತಿರವಾದಂಥ ಒಂದು ಹಬ್ಬ ಅಂತ ಹೇಳಬಹುದು. ನಮ್ಮ ನಾಡ ಹಬ್ಬ ದಸರಾ. ವಿಜಯದಶಮಿಯ ದಿನ ತಪ್ಪದೇ ಈ ಕೆಲಸವನ್ನು ಮಾಡ್ಕೊಳ್ಳಿ. ಯಾಕಂದರೆ ಎಲ್ಲ ಹೆಣ್ಮಕ್ಳು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಯಾವುದೇ ಒಂದು ಕಷ್ಟ ಕಾರ್ಪಣ್ಯ ದುಃಖ ದುಮ್ಮಾನ ಏನೇ ಇರಬಹುದು, ಅದನ್ನೆಲ್ಲ ಮೆಟ್ಟಿ ಒಂದು ಧೈರ್ಯ ತಗೊಂಡು ಮುಂದೆ ಸಾಗೋದಕ್ಕೆ ಹೆಣ್ಮಕ್ಳಿಗೆ ಒಂದು ಆತ್ಮಸ್ಥೈರ್ಯ ಅನ್ನೋದು ಕೂಡ ಬೇಕಾಗುತ್ತೆ. ಈ ನವರಾತ್ರಿಗಳಲ್ಲಿ ಈ ಒಂಬತ್ತು ದಿನ ಕೂಡ ನಾವು ದುರ್ಗಾದೇವಿಯನ್ನು ಒಂಬತ್ತು ಅವತಾರಗಳಲ್ಲಿ ಪೂಜೆಯನ್ನು ಮಾಡಿರುವಂಥದ್ದು. ದಶಮಿಯ ದಿನ ಅಂದರೆ ವಿಜಯವನ್ನು ಗಳಿಸ್ಕೊಂಡು ಬಂದಿರುವಂಥ ಈ ದಿನವನ್ನು ತುಂಬ ವಿಜೃಂಭಣೆಯಿಂದ ಆ ತಾಯಿಗೋಸ್ಕರ ನಾವು ನಮ್ಮ ಶಕ್ತಿಗನುಗುಣವಾಗಿ ಹಾಗೂ ಪದ್ಧತಿಗನುಗುಣವಾಗಿ ಮಾಡಿಕೊಳ್ಳುವಂಥದ್ದು. ಇದೇ ರೀತಿ ಮಾಡಬೇಕು ಅಂತಿಲ್ಲ, ತಾಯಿಯನ್ನು ನಾವು ನಂಬಿಕೆಯಿಂದ ತುಂಬ ಸರಳ ವಿಧಾನದಲ್ಲೂ ಕೂಡ ಪೂಜೆಯನ್ನು ಮಾಡಿಕೊಳ್ಳೋದು ಬಹಳನೇ ಶಕ್ತಿದಾಯಕವಾಗಿರುತ್ತೆ. ಈ ದಿನಗಳಲ್ಲಿ ಮುಖ್ಯವಾಗಿ ನಮ್ಮ ಮನೆ ಮುಂದೆ ಕ್ಲೀನಾಗಿ ತೊಳೆದು ಹೊಸ್ತಿಲಿಗೂ ಕೂಡ ಅರಿಶಿನ ಕುಂಕುಮ ಎಲ್ಲವನ್ನು ಇಟ್ಟು ಹೂವಿನ ಅಲಂಕಾರ ಮಾಡಿ ನಾವು ಕ್ಲೀನಾಗಿ, ಯಾಕಂದರೆ ನಾವು ಪ್ರತಿಯೊಂದು ಶುಭ ಕಾರ್ಯಗಳನ್ನು ಹಬ್ಬ ಹರಿದಿನಗಳನ್ನು ಮಾಡಬೇಕು ಅಂದರೆ ದೇವರ ಮನೆ, ಅಡುಗೆ ಮನೆ ಹಾಗೂ ಹೊಸ್ತಿಲು ಇದನ್ನೆಲ್ಲವೂ ಕೂಡ ತುಂಬಾ ನೀಟಾಗಿ ಶುಚಿಯಾಗಿ ಕಾಪಾಡಿಕೊಳ್ಳುವಂಥದ್ದು. ಹೆಣ್ಮಕ್ಳಿಗೆ ತುಂಬಾ ಒಂದು ಸಹನೆ ಅನ್ನೋದಿರುತ್ತೆ. ಈ ಕೆಲಸಗಳನ್ನೆಲ್ಲ ಮಾಡ್ಕೊಳ್ತಾ ಅವರ ಸಮಸ್ಯೆಗಳು ಏನೇ ಇರಬಹುದು ಅದನ್ನು ಪಕ್ಕಕ್ಕಿಟ್ಟು ಈ ರೀತಿ ಒಂದು ಹಬ್ಬಗಳನ್ನು ಮಾಡಿಕೊಳ್ಳುವಂಥದ್ದು ಎಲ್ರಿಗೂ ಒಳ್ಳೆಯದಾಗುತ್ತೆ. ನಂಬಿಕೆಯಿಂದ ನಾವು ಈ ಪರಿಹಾರಗಳನ್ನು ಮಾಡಿಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಯಾಕಂದರೆ ವಿಜಯದಶಮಿ ಅಂದ್ರೇ ತಾಯಿ ಶತ್ರುಗಳನ್ನು ಸಂಹಾರ ಮಾಡಿ ರಾಕ್ಷಸರನ್ನು ಆ ತಾಯಿ ಒಂಬತ್ತು ದಿನ ಯುದ್ಧ ಮಾಡಿ ಹೋರಾಡಿ ಆ ತಾಯಿ ಈ ವಿಜಯದಶಮಿಯ ದಿನ ಬಂದಿರುವಂಥದ್ದು. ಇದು ಪ್ರತಿಯೊಬ್ಬರಿಗೂ ಕೂಡ ಅಂದರೆ ಹೆಣ್ಮಕ್ಳಿಗೆ ಯಾವುದೋ ಒಂದು ರೀತಿಯಲ್ಲಿ ಕೆಲಸಗಳ ಹತ್ತಿರ, ಮನೆಯಲ್ಲಿ ಅಥವಾ ಹೊರಗಡೆ ಒಂದು ರೀತಿಯಲ್ಲಿ ಈ ರೀತಿ ಕಷ್ಟಗಳನ್ನು ಪಡ್ತಾನೆ ಇರ್ತೀವಿ. ಅದನ್ನು ಧೈರ್ಯ ತಗೊಳ್ಳೋದಕ್ಕೂ ಕೂಡ ನಮಗೆ ದುರ್ಗಾದೇವಿಯ ಆಶೀರ್ವಾದ ಪಡ್ಕೊಳ್ಳೋದು ಬಹಳನೇ ಮುಖ್ಯವಾಗಿರುತ್ತೆ. ಈ ದಿನಗಳಲ್ಲಿ ಯಾರು ನಿಂಬೆಹಣ್ಣಿನ ದೀಪವನ್ನು ಹಚ್ಚಿರ್ತಾರೆ ಅವರ ಸಮಸ್ಯೆಗಳು ಬಗೆಹರಿದಿರುತ್ತೆ. ಹಾಗೂ ಮನೆಯಲ್ಲಿ ಮುಖ್ಯವಾಗಿ ನಾವು ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಕೆಲವೊಂದು ವಸ್ತುಗಳನ್ನು ಮನೆಗೆ ವಿಜಯದಶಮಿಯ ದಿನ ತಗೊಂಡು ಬರಬೇಡಿ ಸ್ನೇಹಿತರೆ. ಹುಣಸೆಹಣ್ಣು ತಗೊಂಡು ಬರಬೇಡಿ, ಹಾಗೆ ನಿಂಬೆಹಣ್ಣು, ಖಾರದ ಪುಡಿ, ಎಣ್ಣೆ, ಸಾಸಿವೆ ಇದು ಎಲ್ಲವೂ ಕೂಡ ನಮಗೆ ಇನ್ನಷ್ಟು ಸಮಸ್ಯೆಗಳನ್ನು ತಗೊಂಡು ಬರುತ್ತೆ. ಈ ದಿನ ಸ್ಕಿಪ್ ಮಾಡಿಬಿಡಿ, ತಗೊಂಡು ಬರಬೇಡಿ. ಆದರೆ ಕೆಲವೊಂದು ವಸ್ತುಗಳಿದೆ, ಅದನ್ನು ನಮ್ಮ ಮನೆಗೆ ತಗೊಂಡು ಬರೋದ್ರಿಂದ ನಮ್ಮ ಜೊತೆ ಆ ಸಿರಿ ಸಂಪತ್ತು ಅನ್ನೋದು, ಸಂತೋಷ ಅನ್ನೋದು ಬರುತ್ತೆ. ನಮ್ಮ ಜೊತೆನೇ ಅದೃಷ್ಟದ ರೂಪದಲ್ಲಿ ಬರುವಂಥದ್ದಾಗುತ್ತೆ. ನೀವು ಈ ವಸ್ತುಗಳನ್ನು ತಗೊಂಡು ಬರಬೇಡಿ ಅಂತ ಹೇಳಿದೆ. ಅದನ್ನು ಬಿಟ್ಟು ನೀವು ನೋಡಿ, ಈ ದುರ್ಗಾದೇವಿಗಾಗಿರಬಹುದು, ಮಹಾಲಕ್ಷ್ಮಿಗಾಗಿರಬಹುದು, ದೇವಾನು ದೇವತೆಗಳಿಗೆ ಅರಿಶಿಣದ ಪರಿಹಾರವನ್ನು ನಾವು ಮಾಡ್ಕೊಳ್ತಾ ಇರ್ತೀವಿ. ಹೆಣ್ಮಕ್ಳು ಕೂಡ ಮುಖ್ಯವಾಗಿ ಈ ಒಂದು ಅರಿಶಿಣವನ್ನು ಮುಖ, ಕೈ, ಕಾಲಿಗೆ ಲೇಪನ ಮಾಡಿಕೊಳ್ಳುವಂಥದ್ದು. ಅದನ್ನು ನೋಡೋದಕ್ಕೂ ಕೂಡ ಒಂದು ಇನ್ನಷ್ಟು ಶಕ್ತಿದಾಯಕವಾಗಿರುತ್ತೆ. ಹೆಣ್ಮಕ್ಳು ಕೂಡ ಅರಿಶಿಣವನ್ನು ಲೇಪನ ಮಾಡ್ಕೊಳ್ತಾರೆ. ಇನ್ನು ಮುಖ್ಯವಾಗಿ ನಾವು ಪೂಜೆ ಪುನಸ್ಕಾರಗಳು ಮಾಡಿಕೊಂಡು ಯಥಾವತ್ತಾಗಿ ಆ ದಿನವನ್ನು ನಾವು ಕಳೀತೀವಿ. ಆದರೆ ನಾವು ದೇವ್ರ ಮನೇನ ಎಷ್ಟು ಪ್ರಾಮುಖ್ಯತೆಯಿಂದ ಪರಿಗಣನೆಗೆ ತಗೊಳ್ತೀವಿ ಎಲ್ಲರೂ ಕೂಡ. ಆದರೆ ದೇವ್ರ ಮನೆಗೆ ಕೆಲವೊಂದು ಸಮಯಗಳಲ್ಲಿ ನಾವು ಹೋಗೋದಿಲ್ಲ. ಆದರೆ ಅಡುಗೆ ಮನೆ ಅನ್ನೋದು ಪ್ರತಿನಿತ್ಯ ಹೋಗುವಂಥದ್ದು. ನಮ್ಮ ಅಭಿವೃದ್ಧಿ ಆಗಬೇಕು ಅಂದರೂ ಅಥವಾ ನಮಗೆ ಕಷ್ಟಗಳು ಬರಬೇಕು ಅಂದ್ರೂ ನಮ್ಮ ಅಡುಗೆ ಮನೆ ನಮಗೆ ಸೂಚನೆಯನ್ನು ಕೊಡುತ್ತೆ. ಅಡುಗೆ ಮನೆ ಅನ್ನೋದು ಹೆಣ್ಣು ಮಕ್ಕಳಿಗೆ ತುಂಬಾ ಹತ್ತಿರವಾಗಿರುತ್ತೆ. ಕಷ್ಟ, ಸುಖ, ನೋವು, ನಲಿವು ಏನೇ ಇರಬಹುದು, ಎಲ್ಲವನ್ನು ಮನಸ್ಸಲ್ಲಿಟ್ಕೊಂಡು ಮನೆಯ ಸದಸ್ಯರಿಗೆ ಅಡುಗೆಯನ್ನು ಮಾಡುವಂಥ ಒಂದು ಜಾಗ ಅಂತ ಹೇಳಿದ್ರೆ ಅದು ಎಷ್ಟು ಪವಿತ್ರತೆಯಿಂದ ಇರುತ್ತೆ. ಆ ಜಾಗದಲ್ಲೇ ಸಮಸ್ಯೆಗಳು ಅನ್ನೋದು ಕೂಡ ಜಾಸ್ತಿ ಇರುತ್ತೆ. ಅದನ್ನು ಹೋಗ್ಲಾಡ್ಸೋದಕ್ಕೆ ನಮ್ಮ ಮನೆಯಲ್ಲಿ ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಇರಬೇಕು. ಈ ರೀತಿಯ ದಶಮಿ ಅಂತ ಹೇಳಿದ್ರೆ ತುಂಬ ಶಕ್ತಿ ಅನ್ನೋದು ಇರುತ್ತೆ ಸ್ನೇಹಿತರೆ. ತಾಯಿ ಗೆಲುವನ್ನು ತಂದಿರುವಂಥ ದಿನ ಅಲ್ವಾ. ಈ ದಿನಗಳಲ್ಲಿ ನೀವು ಕೂಡ ಏನಾದರೂ ಹೊಸದಾಗಿ ಮಾಡ್ಕೊಳ್ಬೇಕು ಅಥವಾ ಹಳೆಯ ಕೆಲಸಗಳೇ ಇರಬಹುದು, ಅದು ರೀಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ರೆ ಅವುಗಳನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾವು ಏನಕ್ಕೋ ಒಂದು ಭಯಪಟ್ಕೊಂಡು ಇನ್ನೂ ಹಿಂದೆ ಹಿಂದೆ ಅಂತಂದ್ಕೊಂಡು ದಿನಗಳನ್ನು ಕಳೀತಾ ಇದ್ದರೆ ತಪ್ಪದೇ ಆ ಥರ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ಮುಂದೆ ಹೆಜ್ಜೆ ಇಟ್ಬಿಡಿ. ಅದು ಸರಿನೋ ತಪ್ಪೋ ನಮಗೊಂದು ಪಾಠ ಅಂತೂ ಆಗೇ ಆಗುತ್ತೆ. ಮಾಡ್ಕೊಳ್ಳಿ ಈ ರೀತಿ ಯಥಾವತ್ತಾಗಿ. ಈ ದಿನ ಸ್ನಾನದ ನೀರಿಗೂ ಕೂಡ ನೀವು ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ಕೊಳ್ಳಿ, ಶಮಿ ಗಿಡದ ಎಲೆಗಳನ್ನು ಹಾಕ್ಕೊಳ್ಳಿ, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ಇದ್ದರೆ ಬೇವಿನ ಎಲೆಗಳು, ಇದು ಯಾವುದು ಸಿಗಲಿಲ್ಲ ನಮಗೆ ಅಂತ ಹೇಳಿದ್ರೆ ಮುಖ್ಯವಾಗಿ ಕಲ್ಲುಪ್ಪನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. ತಲೆಗೆ ಸ್ನಾನ ಮಾಡುವಾಗ ಮಾತ್ರ ಕಲ್ಲುಪ್ಪನ್ನು ಬಳಸೋದಕ್ಕೆ ಹೋಗಬೇಡಿ, ಏರ್ ಫಾಲ್ ಆಗುತ್ತೆ ಮತ್ತು ಅದು ಇದು ಅಂತ ಬರುತ್ತೆ. ನಾವು ಈ ಉಪ್ಪನ್ನು ಯಾಕೆ ಬಳಸ್ತೀವಿ ಅಂದರೆ ನಮ್ಮೊಳಗಡೆ ಇರುವ ನೆಗೆಟಿವನ್ನು ಅದು ತೆಗೆದು ಬಿಸಾಕುತ್ತೆ, ಪಾಸಿಟಿವ್ ವೈಬ್ಸ್ ಅನ್ನೋದು ಕೊಡುತ್ತೆ. ಅದಕ್ಕೋಸ್ಕರ ನಾವು ನಾವು ನಮ್ಮ ಮನಸ್ಸು, ದೇಹ ಎಲ್ಲವೂ ಶುದ್ಧವಾಗಿಟ್ಕೊಂಡು ನಾವು ಈ ದಿನಗಳಲ್ಲಿ ಪೂಜೆಗಳನ್ನು ಮಾಡ್ಕೊಳ್ಳೋದ್ರಿಂದ ಪರಿಶುದ್ಧವಾದ ಮನಸ್ಸಿಟ್ಕೊಂಡು ಮಾಡ್ಕೊಳ್ತೀವಲ್ವ, ಬೇಗ ದೇವರಿಗೆ ಆ ಒಂದು ನಮ್ಮ ಕೋರಿಕೆಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ, ನಮ್ಮ ಮಾತನ್ನು ನಾವು ದೇವರಿಗೆ ಅರ್ಪಿಸೋದಕ್ಕೆ ತುಂಬ ಹತ್ತಿರ ಇರ್ತೀವಿ. ಅದಕ್ಕೆ ಈ ಕೆಲಸಗಳನ್ನು ಮಾಡಿ. ಇನ್ನು ಮುಖ್ಯವಾಗಿ ರಾತ್ರಿ ನಾವು ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಯಾರು ಇದನ್ನು ಮಾಡ್ಕೊಳ್ತಾ ಇರ್ತಾರೆ ನೋಡಿ, ಅವ್ರಿಗೆ ದುಡ್ಡು ಕಾಸಿಗೆ ಸ್ವಲ್ಪ ಬಲ ಅನ್ನೋದು ಬರುತ್ತೆ. ನೋಡಿ, ತುಂಬ ಕಷ್ಟಪಡ್ತಾ ಇರ್ತೀವಿ, ಒಂದೊಂದು ರೂಪಾಯಿಗೂ ಕೂಡ ಕಷ್ಟ ಅಲೀತಾ ಇರ್ತೀವಿ ಅಂದರೆ ನಮಗೆ ಆ ಕಷ್ಟಕ್ಕೆ ಏನೋ ಒಂದು ಆ ಪ್ರಾಬ್ಲಮ್ ಬಂದಿದೆ ಅಂದರೆ ಅದಕ್ಕೆ ಸರಿಯಾದಂಥ ಒಂದು ಸೊಲ್ಯೂಷನ್ ಅನ್ನೋದು ಸಿಕ್ಕಿಬಿಡುತ್ತೆ. ಈ ಪರಿಹಾರಗಳನ್ನು ನಾವು ಮಾಡ್ಕೊಳ್ತಾ ಬಂದಾಗ ಒಂದು ಪ್ಲೇಟನ್ನು ತಗೊಳ್ಳಿ ಸ್ನೇಹಿತರೆ. ಅದರಲ್ಲಿ ನೀವು ಮನೆಗೆ ನಾವು ಕಲ್ಲುಪ್ಪು ತಗೊಂಡು ಬಂದಿರ್ತೀವಿ, ಕಲ್ಲುಪ್ಪನ್ನು ಸ್ವಲ್ಪ ಹಾಕ್ಕೊಳ್ಳಿ. ಅರಿಶಿಣ ಕುಂಕುಮವನ್ನು ನಾವು ಇದಕ್ಕೆ ಲಾಸ್ಟಲ್ಲಿ ಹಾಕ್ಕೊಳ್ಬೇಕು. ಫಸ್ಟು ಉಪ್ಪನ್ನು ಹಾಕ್ಕೊಂಡು ಕಪ್ಪು ಎಳ್ಳು ಏನಾದರೂ ಇದ್ದರೆ ಹಾಕ್ಕೊಳ್ಳಿ. ಕಪ್ಪು ಎಳ್ಳು ನಮ್ಮ ಮನೆಯಲ್ಲಿ ಇಲ್ಲ ಅಂತ ಹೇಳಿದ್ರೆ ನೀವೇನು ಮಾಡಬೇಕು ಅಂದರೆ ಸಾಸಿವೆಯನ್ನು ಹಾಕ್ಕೊಳ್ಳಿ. ಅದ್ರ ಬದಲು ಸಾಸಿವೆ ಹಾಕ್ಕೊಳ್ಬಹುದು. ಅದರ ಮೇಲೆ ಅರಿಶಿಣ ಕುಂಕುಮ ಒಂದು ರೂಪಾಯಿ ಇಷ್ಟನ್ನು ಇಟ್ಬಿಟ್ಟು ನೀವು ಅಡುಗೆ ಮನೆಯಲ್ಲಿ ಸ್ಟೌವ್ ಕೆಳಗಡೆ ಇಡಬೇಕು. ಅಥವಾ ನಿಮಗೆ ಸ್ಟೌವ್ ಕೆಳಗಡೆ ಇಡೋದಕ್ಕೆ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ರೆ ಅದನ್ನು ಸ್ಟೌವ್ ಮೇಲೆ ಇಟ್ಕೊಳ್ಬಹುದು. ಒಂದು ಸರಿ ಇಟ್ಬಿಟ್ಟು ಲೈಟ್ ಆಫ್ ಮಾಡಿ ಬಂದು ಮಲ್ಕೊಂಡ್ಮೇಲೆ ಮತ್ತೆ ಮತ್ತೆ ನೀವು ಹೋಗಬೇಡಿ. ನೀರೆಲ್ಲ ತಗೊಂಡು ಬಂದು ಕುಡಿಯೋದಕ್ಕೆ ಅಂತಲೇ ಇಟ್ಕೊಂಡ್ಬಿಡಿ. ಈ ಥರ ಮಾಡಿದಾಗ ನಮ್ಮ ಕಷ್ಟಗಳೆಲ್ಲ ಹೋಗುತ್ತೆ. ಮಾರನೆಯ ದಿನ ಅದನ್ನು ತಗೊಂಡೋಗಿ ಆ ಒಂದು ರೂಪಾಯಿ ಮಾತ್ರ ಯಾರಿಗಾದರೂ ದಾನ ಮಾಡಿಬಿಟ್ಟು ಇವುಗಳನ್ನು ಯಾರು ತುಳಿದೇ ಇರುವ ಕಡೆ ಹಾಕಿ. ಇಷ್ಟೇ ಸುಲಭವಾಗಿ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.